ಗೆಳೆಯರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಭಾರತದ ಹೆಮ್ಮೆಯ ಸ್ವಾತಂತ್ರ್ಯ, ಭಾರತದ ಮೊದಲ ಪ್ರಧಾನಿ ಅಂತ ಹೇಳೋ Jawahar Lal Nehru ನಮಗೆಲ್ಲ ಗೊತ್ತು. ಮಕ್ಕಳಂದರೆ ಇವರಿಗೆ ತುಂಬ ಪ್ರೀತಿ, ಯಾವಾಗಲೂ ಅವರ ಜೇಬಲ್ಲಿ ಗುಲಾಬಿ ಇರುತ್ತೆ. ನಮ್ಮೆಲ್ರಿಗೂ ಚಿಕ್ಕಂದಿನಿಂದ ಗೊತ್ತಿರೋ ವಿಷಯ ಇದು. ಆದರೆ ಇದೇ ನೆಹರು ಪ್ರಧಾನಿಯಾಗಿದ್ದೇ ದ್ರೋಹದಿಂದ ಅನ್ನೋ ಸತ್ಯ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಪ್ರಧಾನಿ ಆದಮೇಲೆ ಕೂಡ ನೆಹರು ಮಾಡಿದ ತಪ್ಪುಗಳು ಬಹಳಷ್ಟು ಮಂದಿಗೆ ಗೊತ್ತಾಗಲೇ ಇಲ್ಲ. ಇಂದಿಗೂ ಕೂಡ ಭಾರತ ಅದರ ಪರಿಣಾಮವನ್ನು ಅನುಭವಿಸ್ತಾನೇ ಇದೆ. ಹಾಗಾದರೆ ಏನು ಕುತ್ಕೊಂಡು ಮಾತಾಡ್ತೀಯಲ್ಲ, ಸಾಕ್ಷಿ ಇದೆಯಾ ಅಂದರೆ ಖಂಡಿತ ಇದೆ. ಯಾಕಂದರೆ ಇತಿಹಾಸವನ್ನು ಓದಿ ತಿಳ್ಕೊಂಡು ಹೇಳ್ತಾ ಇದ್ದೇನೆ. ನೆಹರು ಪ್ರಧಾನಿ ಆದಮೇಲೆ ಮಾಡಿದಂತಹ ತಪ್ಪುಗಳು, ಅದನ್ನು ದೇಶ ಇಂದಿಗೂ ಯಾವ ರೀತಿ ಅನುಭವಿಸ್ತಾ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ, ನೀವು ಕೇಳಿ, ಹಾಗೆ ನೋಡಿಕೊಂಡು ಬರೋಣ ಬನ್ನಿ. ಗೆಳೆಯರೆ, ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಪ್ರಧಾನಿ ಮಾಡಿದ ಪ್ರಮಾದಗಳು ಸಾಕಷ್ಟಿವೆ. ಭಾರತದ ಮೊಟ್ಟ ಮೊದಲ ಪ್ರಧಾನಿ Jawahar Lal Nehru. ಆದರೆ ನಮ್ಮಲ್ಲಿ ಎಷ್ಟೋ ಜನರಿಗೆ ಗೊತ್ತಿಲ್ಲದ ವಿಷಯ ಅಂದರೆ ಅವರು ಪ್ರಧಾನಿಯಾಗಿದ್ದು ಹೇಗೆ ಅನ್ನೋ ಸತ್ಯ. ಈ ಪ್ರಧಾನಿ ಪಟ್ಟ ನೆಹರು ಅವರಿಗೆ ಒಲಿದು ಬಂದದ್ದಲ್ಲ, ಅದು ಮೋಸ ಮಾಡಿ ದಕ್ಕಿಸಿಕೊಂಡದ್ದು. ಗೆಳೆಯರೆ, 1946 Congress ಪಕ್ಷದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ಯಾರು ಗೆಲ್ತಾರೋ ಅವರು ಸ್ವತಂತ್ರ ಭಾರತದ ಮೊದಲ ಪ್ರಧಾನಿಯಾಗೋದು ಅನ್ನುವಂಥದ್ದು ಇತ್ತು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆಗ ಭಾರತದ ಪ್ರಧಾನಮಂತ್ರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆಗಳು ಹರಿದಾಡ್ತವೆ. ಈ ಸಮಯದಲ್ಲಿ Sardhar Vallabhbhai Patel, Jawahar Lal Nehru ಇನ್ನೊಂದಷ್ಟು ಜನ Congress ನ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷಿಗಳಾಗಿರ್ತಾರೆ. ಇಲ್ಲಿ ಅಧ್ಯಕ್ಷರನ್ನು ಆಯ್ಕೆ ಮಾಡಬೇಕಾಗಿದ್ದು 15 ಪ್ರಾದೇಶಿಕ ಪಕ್ಷದ ಕಮಿಟಿ. ಈ ಕಮಿಟಿ ಯಾರನ್ನ ಹೇಳುತ್ತೋ ಅವರು ಅಧ್ಯಕ್ಷರು. ಯಾರು ಅಧ್ಯಕ್ಷರಾಗ್ತಾರೋ ಅವರೇ ಸ್ವತಂತ್ರ ಭಾರತದ ಮುಂದಿನ ಪ್ರಧಾನಮಂತ್ರಿ ಆಗ್ತಾರೆ. ಈ 15 ಕಮಿಟಿಯಲ್ಲಿ 3 ಕಮಿಟಿ ಹಿಂದೆ ಸರಿಯುತ್ತೆ. ಆದರೆ ಇದರ ಮಧ್ಯೆ ನೆಹರು ಪರವಾಗಿ ಒಂದು ನಾಟಕವೇ ನಡೆದು ಹೋಗುತ್ತೆ. ಗಾಂಧೀಜಿಯವರು ಸರ್ದಾರ್ ವಲ್ಲಭಭಾಯಿ ಪಟೇಲ್ರ ಬಳಿ ಬಂದು ನೆಹರು ಅವರಿಗೆ ಬೇಸರ ಆಗುತ್ತೆ ಅಂತ ಈ ಗಾಂಧಿ ಅಸ್ತ್ರ ಇತ್ತಲ್ಲ, ಎಮೋಷನಲ್, ಅದನ್ನೇ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಪಟೇಲ್ ಅವರಿಗೆ 12 ಕಮಿಟಿಯ ಬೆಂಬಲ ಇರುತ್ತೆ. ಆದರೂ ಕೂಡ ಗಾಂಧೀಜಿ ಮಾತಿಗೆ ಬೆಲೆ ಕೊಟ್ಟು ಸ್ಪರ್ಧೆಯಿಂದ ಹಿಂದಕ್ಕೆ ಹೋಗ್ತಾರೆ ಪಟೇಲರು. ಕೊನೆಗೆ ಭಾರತದ ಮೊದಲ ಪ್ರಧಾನಿಯಾಗಿದ್ದು Jawahar Lal Nehru. ಗೆಳರೆ, ಸರಿ, ಆಸೆಯಿಂದ ಮೋಸದಂತೆ ನೆಹರು ಮೊದಲ ಪ್ರಧಾನಿಯಾದರು. ಕನಿಷ್ಠ ಪಕ್ಷ ಪ್ರಧಾನಿ ಆದಮೇಲೆ ಆದರೂ ಸಮರ್ಥ ನಾಯಕನಾಗಿ ಈ ದೇಶವನ್ನು ಮುನ್ನಡೆಸಿದ್ರ ಅಂದರೆ ಪ್ರಧಾನಿ ಆದ ಮೇಲೆ ಕೂಡ ಮಾಡಿದ್ದು ಸಾಲು ಸಾಲು ಎಡವಟ್ಟುಗಳು. ಇವತ್ತಿಗೂ ಕೂಡ ಅದನ್ನು ಭಾರತ ಅನುಭವಿಸ್ತಾ ಇದೆ. ಅದರಲ್ಲಿ ಪ್ರಮುಖವಾದದ್ದು ಅಂದರೆ ಭಾರತದ ವಿಭಜನೆ.
ಎರಡನೇ ಮಹಾಯುದ್ಧದ ನಂತರ ಬ್ರಿಟಿಷರು ಭಾರತವನ್ನು ಬಿಟ್ಟು ಹೋಗೋ ಅನಿವಾರ್ಯತೆ ಬರುತ್ತೆ. ಈ ಸಂದರ್ಭದಲ್ಲಿ ನೆಹರು ತಾಳ್ಮೆಯಿಂದ ಯೋಚನೆ ಮಾಡಿ ಇರೋ ಸ್ವಲ್ಪ ಬುದ್ಧಿಯನ್ನು ಉಪಯೋಗಿಸಿದ್ರೆ ಭಾರತ ವಿಭಜನೆ ಆಗೋದನ್ನು ತಪ್ಪಿಸಬಹುದಿತ್ತು. ಆದರೆ ನೆಹರು ಅವರಿಗೆ ಅದೆಲ್ಲ ಬೇಕಾಗಿರಲಿಲ್ಲ. ಬೇಕಾಗಿದ್ದು ಕೇವಲ ಪ್ರಧಾನಿ ಪಟ್ಟ ಅಷ್ಟೇ. ಎಲ್ಲಿ ಇರೋ ಅವಕಾಶ ಕೈ ತಪ್ಪಿ ಹೋಗುತ್ತೋ ಅಂತ ಬ್ರಿಟಿಷರು ಹೇಳಿದ್ದಕ್ಕೆಲ್ಲ ಒಪ್ಪಿಕೊಳ್ತಾರೆ. ಬ್ರಿಟಿಷರು ಕೊಟ್ಟ ವಿಭಜನಾ ಒಪ್ಪಂದಕ್ಕೆ ಸಹಿ ಕೂಡ ಹಾಕ್ತಾರೆ. ಈ ಮೂಲಕ ಅಖಂಡ ಭಾರತ ಇಬ್ಬಾಗ ಆಗತ್ತೆ. pakistan ಅನ್ನೋ ದೇಶ ಹುಟ್ಟಿಕೊಳ್ಳುತ್ತೆ. ಅದಕ್ಕೆ ಮುಖ್ಯವಾದ ಕಾರಣ Jawahar Lal Nehru. ಇನ್ನು ಭಾರತದ ಸ್ವಾತಂತ್ರ್ಯ ನಂತರ ಹೈದರಾಬಾದ್ನ ನಿಜಾಮ ಹೈದರಾಬಾದನ್ನು pakistan ಕ್ಕೆ ವಿಲೀನ ಮಾಡೋಕೆ ಸಿದ್ಧ ಆಗ್ತಾನೆ. ಇಲ್ಲಿನ ದುರಂತ ಅಂದರೆ ದೇಶದ ಪ್ರಧಾನಿಯಾಗಿದ್ದ ನೆಹರು ಕೂಡ ಇದಕ್ಕೆ ಒಪ್ಪಿಕೊಳ್ತಾರೆ. ನನಗೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾರೆ. ಆ ದಿನ ಏನಾದರೂ ಹೈದರಾಬಾದ್ pakistan ದ ಜೊತೆ ಹೋಗಿದ್ರೆ ನಮ್ಮ ಕರ್ನಾಟಕದ ಪಕ್ಕದಲ್ಲೇ ಇನ್ನೊಂದು ಕಾಶ್ಮೀರನೋ ಇಲ್ಲ pakistan ನೋ ಇರ್ತಿತ್ತು. ನಮ್ಮ ಅದೃಷ್ಟಕ್ಕೆ Sardhar Vallabhbhai Patel ಮಧ್ಯಪ್ರವೇಶ ಮಾಡಿ operation polo ಕಾರ್ಯಾಚರಣೆ ಮಾಡಿ ಹೈದರಾಬಾದನ್ನು ಭಾರತಕ್ಕೆ ವಿಲೀನ ಮಾಡಿಕೊಳ್ತಾರೆ. ಆ ದಿನ Sardhar Vallabhbhai ಪಟೇಲ್ರು ಇಲ್ಲದೆ ಇದ್ದಿದ್ರೆ ಹೈದರಾಬಾದ್ ಭಾರತದ ಜೊತೆ ಇರ್ತಾ ಇರಲಿಲ್ಲ. ಇನ್ನು ಭಾರತದ ವಿಭಜನೆ ಆದ ನಂತರ ಕೂಡ kashmir ವಿಚಾರದಲ್ಲಿ pakistan ಸುಮ್ಮನೆ ಇರಲಿಲ್ಲ. ಕಾಶ್ಮೀರದ ದಾಳಿಕೋರರು ಕಾಶ್ಮೀರದಲ್ಲಿ ಆಕ್ರಮಣ ಮಾಡೋಕೆ ಆರಂಭ ಮಾಡ್ತಾರೆ. ಆಗ ಭಾರತೀಯ ಸೇನೆ ಅವರನ್ನು ಹಿಮ್ಮೆಟ್ಟಿಸೋ ಪ್ರಯತ್ನ ಮಾಡ್ತಾರೆ. ಇನ್ನು ಸ್ವಲ್ಪ ಸಮಯ ಕೊಟ್ಟಿದ್ರೆ ಭಾರತ ಕಳೆದುಕೊಂಡ ಜಾಗವನ್ನು ಸೈನಿಕರು ವಾಪಸ್ ಪಡೆದುಕೊಳ್ತಿದ್ರು. ಆದರೆ ಏನು ಮಾಡೋದು, ನಮ್ಮ ದೇಶದ ಪ್ರಧಾನಿ ಕತೆ. ಅವರು ಮಾಡಿದ ಎಡವಟ್ಟಿನಿಂದ, ಅತಿ ದೊಡ್ಡ ಮೂರ್ಖತನದ ಕೆಲಸದಿಂದ ನಮ್ಮ ದೇಶ ಆ ಸಮಸ್ಯೆ ಅನುಭವಿಸ್ತಾನೇ ಇದೆ. ಅದು ನಮ್ಮ ದೇಶದ ಆಂತರಿಕ ಸಮಸ್ಯೆಯನ್ನು ವಿಶ್ವದ ಮುಂದೆ ಇಡ್ತಾರೆ. ಅಲ್ಲಿಗೆ kashmir ಅಂತಾರಾಷ್ಟ್ರೀಯ ವಿವಾದ ಆಗತ್ತೆ. ನಂತರ ಆರ್ಟಿಕಲ್ 370 ತಂದು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡ್ತಾರೆ. ಇದು ನೆಹರು ಅವರ ಎಡವಟ್ಟಿನ ಇನ್ನೊಂದು ಪ್ರಮಾದ. ಮೋದಿ ಸರ್ಕಾರ ಆರ್ಟಿಕಲ್ 370 ತೆಗೆಯುವವರೆಗೂ ಕೂಡ ಅದರ ಪರಿಣಾಮ ಹೇಗಿತ್ತು ಅನ್ನೋದು ಎಲ್ರಿಗೂ ಗೊತ್ತೇ ಇದೆ. ಕಾಶ್ಮೀರವನ್ನು ಕರೆದು ಗಾಯ ಮಾಡುವಂತಹ ಕೀರ್ತಿ ಸಿಕ್ಕಿದ್ದು Jawahar Lal Nehru ಅವರಿಗೆ. 1948ರಲ್ಲಿ balochistan ದ ರಾಜ balochistan ವನ್ನು ಭಾರತದ ಜೊತೆಗೆ ವಿಲೀನ ಮಾಡೋ ಪ್ರಸ್ತಾಪ ಇಡ್ತಾರೆ. ಇದನ್ನು ಪ್ರಧಾನಿ ನೆಹರು ಅವರ ಹತ್ರ ಹೇಳ್ತಾರೆ. ಆದರೆ ಆ ದಿನ ನೆಹರು ಇದನ್ನು ಗಂಭೀರವಾಗಿ ತಗೊಳ್ಳಲೇ ಇಲ್ಲ. ಯಾಕಂದರೆ ನೆಹರು ಅವರಿಗಿದ್ದದ್ದು ಒಂದೇ, ಅದು ಪ್ರಧಾನಿ ಪಟ್ಟ. ಅಂದರೆ ನಾನು ಪ್ರಧಾನಿ ಆಗಿದ್ರೆ ಸಾಕು ಅನ್ನೋ ಮನಸ್ಥಿತಿ. ಇದಾದ ಮೇಲೆ pakistan balochistan ದ ಮೇಲೆ ದಾಳಿ ಮಾಡಿ ಅವರು ವಶಪಡಿಸಿಕೊಳ್ತಾರೆ. ಗೆಳೆಯರೆ, ಹಾಗಾದರೆ balochistan ಭಾರತದ ಜೊತೆ ಇದ್ದಿದ್ರೆ ಏನಾಗ್ತಿತ್ತು, ಅದರಿಂದ ಏನು ಲಾಭ ಅಂದರೆ, ಈ balochistan ಇದೆಯಲ್ಲ, ಇದು ಸಾಮಾನ್ಯ ಪ್ರದೇಶ ಅಲ್ಲ. ಇವತ್ತು pakistan ಕ್ಕೆ ಅದರ 40% ಜಾಗವನ್ನು balochistan ಆವರಿಸಿಕೊಂಡಿದೆ.
80% pakistan ದ ಸಂಪತ್ತು ಇರೋದು ಕೂಡ ಇದೇ balochistan ದಲ್ಲಿ. ಅಂತಹ balochistan ವನ್ನು ನೆಹರು ಬಿಟ್ಟುಕೊಟ್ರು ಅನ್ನೋದನ್ನು ನೆನೆಸಿಕೊಂಡ್ರೆ ಇಂತಹ ಮೂರ್ಖ ಪ್ರಧಾನಿನ ಅನಿಸುತ್ತೆ, ನಮ್ಮ ಕರ್ಮ ಅಂತ ಕೂಡ ಅನಿಸುತ್ತೆ. ಇನ್ನು ಗ್ವಾದಾರ್ ಬಂದರು, ಇದು ಬಹಳಷ್ಟು ಹೆಸರು ಎಲ್ರಿಗೂ ಕೇಳ್ತಾನೆ ಇರುತ್ತೆ. ಇದು ಇರೋದು balochistan ದಲ್ಲೇ. ಈ ಬಂದರು ಇವತ್ತು ಭಾರತದ ಪಾಲಿಗೆ ದೊಡ್ಡ ತಲೆನೋವಾಗಿದೆ. ಯಾಕಂದರೆ ಚೀನಾ ನೌಕಾಪಡೆ ಇಲ್ಲಿಗೆ ಬಂದು ಕೂತ್ಕೊಂಡಿದೆ. ಸ್ವಾತಂತ್ರ್ಯದ ನಂತರ ಒಮನ್ ಸುಲ್ತಾನನಿಗೆ ಸೇರಿದ್ದ ಈ ಬಂದರನ್ನ ಭಾರತಕ್ಕೆ ಉಡುಗೊರೆ ಅಂತ ಕೊಡೋಕೆ ಮುಂದಾಗ್ತಾರೆ. ಆದರೆ ನೆಹರು ಇದನ್ನು ಬೇಡ ಅಂತಾರೆ. ಅವರಿಗೆ ಇದರ ಅವಶ್ಯಕತೆ ಇರಲಿಲ್ಲ. ನೆಹರು ಬೇಡ ಅಂದ ನಂತರ ಒಮನ್ ಬಂದರನ್ನು pakistan ಕ್ಕೆ ಮಾರ್ತಾರೆ. ಅವತ್ತು ಆ ಬಂದರನ್ನ ಭಾರತ ತಗೊಂಡಿದ್ರೆ ಇವತ್ತು ಭಾರತ pakistan ವನ್ನು ಸುಲಭವಾಗಿ ಎದುರಿಸಬಹುದಿತ್ತು. ಚೀನಾದ ಜೊತೆ ಇಷ್ಟು ದೊಡ್ಡ ಬಿಕ್ಕಟ್ಟನ್ನು ಅನುಭವಿಸೋ ಪರಿಸ್ಥಿತಿ ಇರ್ತಾ ಇರಲಿಲ್ಲ. ನೆಹರು ತಲೆಗೆ ಗ್ವಾದಾರ್ ಬಂದರಿನ ಮಿಲಿಟರಿ ಪ್ರಾಮುಖ್ಯತೆ ಅರ್ಥ ಆಗಿರಲೇ ಇಲ್ಲ. ಇಂತಹದ್ದೇ ಬಹಳಷ್ಟು ತಪ್ಪುಗಳನ್ನು ದೂರಾಲೋಚನೆ ಇಲ್ಲದೆ ದುರಾಲೋಚನೆಗೆ ಬಿದ್ದು ಮಾಡಿದ್ದಾರೆ. ಅದರಲ್ಲಿ ಇನ್ನೂ ಒಂದು ವಿಷಯ ಇದೆ, ಅದನ್ನು ಸ್ವಲ್ಪ ಲೈಟಾಗಿ ಹೇಳ್ಬಿಡ್ತೀನಿ, ತುಂಬ ಎಳೆಯಲ್ಲ, ಅದಕ್ಕೆ ಬೇರೆ ಪ್ರತ್ಯೇಕ ವಿಡಿಯೋವನ್ನು ಮಾಡ್ತೀನಿ. ಇದರ ಜೊತೆಗೆ ಭಾರತವನ್ನು ಮೌಂಟ್ ಬ್ಯಾಟನ್ ಅವರು ಹೇಳಿದಂತೆ ಆಡಳಿತವನ್ನು 1959ರವರೆಗೆ ನಡೆಸಿದ್ರು ಪ್ರಧಾನಿ ನೆಹರು. ಅದು ಯಾಕೆ ಅಂದರೆ ಲೇಡಿ ಮೌಂಟ್ ಬ್ಯಾಟನ್ ಅವರ ಜೊತೆ ನೆಹರು ಅವರಿಗೆ ಇದ್ದಂತಹ ಸಂಬಂಧ ಅನ್ನೋ ಕಟು ಸತ್ಯ. ಈ ವಿಷಯದ ಬಗ್ಗೆನೇ ಒಂದು ಪ್ರತ್ಯೇಕ ವಿಡಿಯೋವನ್ನು ಮಾಡ್ತೀನಿ, ಅದನ್ನು ನೋಡೋದಕ್ಕೆ ಕಾಯ್ತಾ ಇರಿ. ಅವರ ಉದ್ದೇಶ ಒಂದೇ, ಪ್ರಧಾನಿಯಾಗಿ ಇರಬೇಕು ಅನ್ನೋದು. ಆಸೆಯನ್ನು ಮೋಸದಿಂದ ಈಡೇರಿಸಿಕೊಂಡ್ರು. ಅದಾದ ನಂತರ ತನ್ನ ಮೂರ್ಖತನದಿಂದ ಆಡಳಿತವನ್ನು ಮುಂದುವರಿಸಿದ್ರು. ಇದು ಗೆಳೆಯರೆ, ಅಂದು Jawahar Lal Nehru ಮಾಡಿದಂತಹ ತಪ್ಪಿಗೆ ಭಾರತ ಇವತ್ತಿಗೂ ಕೂಡ ಸಂಕಷ್ಟವನ್ನು ಅನುಭವಿಸ್ತಿರೋ ಕುರಿತಾದಂತಹ ಒಂದಷ್ಟು ಮಾಹಿತಿ. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಗೆಳೆಯರೆ, ಇಂಥದ್ದೇ ಸ್ಪೆಷಲ್ ವಿಡಿಯೋಗಳನ್ನು ವಾರದಲ್ಲಿ 2 ಅಥವಾ 3 ತಗೊಂಡು ಬರ್ತೀನಿ. ಅದನ್ನು ನೋಡೋದಕ್ಕೂ ಕೂಡ ಕಾಯ್ತಾ ಇರಿ ಅಂತ ಕೇಳ್ಕೊಳ್ತೇನೆ.